Hi, welcome to Amritha's world. ನಾನಿವತ್ತು ಒಂದು ಸ್ಪೆಷಲ್ ಐಟಮನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೇನೆ.
The.
ಇದನ್ನು ತಯಾರಿಸಿರೋದು ಬಾಳೆಹಣ್ಣಿನಿಂದ. ನಾನಿಲ್ಲಿ ನೇಂದ್ರ ಬಾಳೆಹಣ್ಣು ತಗೊಂಡು ಈ ಒಂದು ಐಟಮನ್ನು ಮಾಡಿದ್ದೇನೆ. ನಮಗೆಲ್ರಿಗೂ ಪಯಂಬುರಿಯ ಬಗ್ಗೆ ಗೊತ್ತೇ ಇದೆ, ಆದರೆ ಅದೇ ನೇಂದ್ರ ಬಾಳೆಹಣ್ಣನ್ನು ಹಿಡ್ಕೊಂಡು ಒಂದು ಸ್ಪೆಷಲ್ ಐಟಮ್ ಅಥವಾ ಟೀ ಸ್ನ್ಯಾಕನ್ನು ಇಲ್ಲಿ ಮಾಡಿದ್ದೇನೆ. ಇದು ಹೇಗೆ ಮಾಡೋದು ಅಂತೇಳಿ ನಮಗೆ ನೋಡುವ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪು ಹಾಕಿಕೊಂಡಿದ್ದೇನೆ, ಅಗತ್ಯವಿರುವಷ್ಟು ಉಪ್ಪು, ಮತ್ತು ಒಂದು ಕಪ್ ಮೈದಾ ಸೇರಿಸಿದ್ದೇನೆ. ಇನ್ನು ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಕಾರ್ನ್ ಫ್ಲೋರನ್ನು ಹಾಕಿದ್ದೇನೆ. ಇನ್ನು ಇದಕ್ಕೆ ಸಕ್ಕರೆ ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದೆರಡು ಸ್ಪೂನ್ ಸಕ್ಕರೆ ಮಾತ್ರ ಸೇರಿಸ್ತಾ ಇದ್ದೇನೆ. ಸಿಹಿ ಇಷ್ಟ ಆದವರಿಗೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಸಕ್ಕರೆನೇ ಸೇರಿಸ್ಕೊಳ್ಬೋದು. ಇನ್ನು ಹಿಂಗು ಪೌಡರ್ ಸ್ವಲ್ಪ ಪರಿಮಳಕ್ಕೆ ಬೇಕಾಗಿ ಹಾಕಿಕೊಂಡಿದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು. ಸಕ್ಕರೆ ಜಾಸ್ತಿ ಸೇರಿಸ್ತಿದ್ರೆ ನೀರನ್ನು ಕಡಿಮೆ ಸೇರಿಸಬೇಕು, ಯಾಕಂದರೆ ಸಕ್ಕರೆ ಕರಗುವಾಗ ನಮ್ಮ ಬ್ಯಾಟರ್ ನೀರಾಗುವ ಚಾನ್ಸಸ್ ಇರ್ತದೆ. ಆದ ಕಾರಣ ಹೀಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡುವ. ಬ್ಯಾಟರ್ ಹೇಗಿರಬೇಕು ಅಂತೇಳಿ ನಾನು ತೋರಿಸಿಕೊಡ್ತೇನೆ. ನೀವು ಈ ಚಾನಲನ್ನು ಮೊದಲ ಬಾರಿಗೆ ನೋಡೋದಾದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಆಲ್ ಎನ್ನುವ ಬಟನನ್ನು ಪ್ರೆಸ್ ಮಾಡಿ. ಹಾಗಿದ್ದರೆ ಮಾತ್ರ ನಾನು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತದೆ. ನಮ್ಮ ಬ್ಯಾಟ್ರಿ ಈ ರೀತಿ ಆಗಿರಬೇಕು. ನಂತರ ನಾನಿಲ್ಲಿ ನೇಂದ್ರ ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಇದನ್ನು ಕೊಯ್ಯುವ ರೀತಿಯನ್ನು ನಿಮಗೆ ತೋರಿಸಿಕೊಡುವ. ಈ ನೇಂದ್ರ ಬಾಳೆಹಣ್ಣನ್ನು ಸಿಪ್ಪೆ ತೆಗೆದುಕೊಂಡು ಈ ರೀತಿ ಮೂರಾಗಿ ತುಂಡು ಮಾಡಿದ್ದೇನೆ. ನಿಮಗೆ ಉದ್ದ ಬೇಕು ಅಂತಾದರೆ ಎರಡಾಗಿ ತುಂಡು ಮಾಡಿಕೊಂಡ್ರೆ ಸಾಕು. ನಾನು ಇಲ್ಲಿ ಒಂದೇ ಕೈಯಲ್ಲಿ ಫೋನ್ ಹಿಡಿದು ಶೂಟ್ ಮಾಡ್ತಾ ಕೊಯ್ಯುವ ಕಾರಣ ನಾನು ಈ ರೀತಿ ತೋರಿಸಿರೋದು. ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿದ್ದೇನೆ. ಈ ರೀತಿ ಕಟ್ ಮಾಡಿ ಇಟ್ಟುಕೊಳ್ಬೇಕು ಈ ಶೇಪ್ನಲ್ಲಿ.
ಇನ್ನು ನಾವೀಗಾಗಲೇ ಮಾಡಿಟ್ಟಿರುವಂತಹ ಬ್ಯಾಟರ್ನಲ್ಲಿ ಇದನ್ನು ಈ ರೀತಿ ಮುಳುಗಿಸಿಕೊಂಡು ಬ್ರೆಡ್ ಕ್ರಮ್ಸ್ನಲ್ಲಿ ಹಾಕಿ ತೆಗಿಬೇಕು. ಈ ರೀತಿ ಮೈದಾ ಅದರಲ್ಲಿ ಹೊರಭಾಗಕ್ಕೆ ಹಿಡಿಬೇಕು. ಹಿಡಿದ ಮೇಲೆ ಅದು ಬ್ರೆಡ್ ಕ್ರಮ್ಸ್ ಅಥವಾ ರಸ್ಕ್ ಹುಡಿಯಲ್ಲಿ ಈ ರೀತಿ ಮಿಕ್ಸ್ ಮಾಡಿ ತೆಗಿಬೇಕು. ನಾನಿಲ್ಲಿ ರಸ್ಕ್ ಹುಡಿ ತಗೊಂಡಿದ್ದೇನೆ. ರಸ್ಕ್ ಹುಡಿಯಲ್ಲಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೇನೆ. ನಿಮ್ಮ ಕೈಯಲ್ಲಿ ಬ್ರೆಡ್ ಕ್ರಮ್ಸ್ ಇದ್ದರೆ ಅದು ಒಳ್ಳೆಯದು, ಅದಿಲ್ಲ ಅಂತಾದರೆ ಈ ರೀತಿ ರಸ್ಕನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಹುಡಿ ಮಾಡಿ ಅದರಲ್ಲಿ ಈ ರೀತಿ ಮಿಕ್ ಮುಳುಗಿಸಿ ತೆಗೆದ್ರೆ ಸಾಕು. ಅದರ ಹೊರ ಕೋಟಿಂಗ್ ರಸ್ಕ್
ಹ್ಞೂ
ಹುಡಿ ಅಥವಾ ಬ್ರೆಡ್ ಕ್ರಮ್ಸ್ ಆಗಿರಬೇಕು.
ಏ
ಈ ರೀತಿ ಪ್ರತಿಯೊಂದನ್ನು ಕೂಡ ಮೈದಾ ಹಿಟ್ಟಿನಲ್ಲಿ ಮುಳುಗಿಸಿ ಬ್ರೆಡ್ ಕ್ರಮ್ಸ್ನಲ್ಲಿ ಹಾಕಿ ಬೇರೊಂದು ಪಾತ್ರೆಯಲ್ಲಿ ತೆಗೆದಿಡುವ.
ಅതെಯಾ ಇಲ್ಲ.
ಹ್ಮ್ ಹ್ಮ್.
ನೋಡಿ, ಇಲ್ಲಿ ಎಲ್ಲವನ್ನು ಈ ರೀತಿ ಮಾಡಿಟ್ಟಿದ್ದೇನೆ. ಇನ್ನಿದನ್ನು ಫ್ರೈ ಮಾಡಿ ತೆಗೆಯುವಂಥದ್ದು.
ಇದು
ಒಂದೊಂದಾಗಿ ನಮಗೆ ಎಣ್ಣೆಗೆ ಹಾಕಿ ಕೊಡಬೇಕು. ಎಣ್ಣೆ ಬಿಸಿಯಾಗಲಿಕ್ಕೆ ಇಡುವ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡಿಕೊಂಡು ಒಂದೊಂದನ್ನು ಕೂಡ ಈ ರೀತಿಯಾಗಿ ಹಾಕಿ ಕೊಡುವ. ಹೈ ಫ್ಲೇಮಲ್ಲೇ ಇಟ್ಟರೆ ಅದರ ಹೊರಭಾಗ ಪಕ್ಕನೆ ಕೆಂಪಾಗ್ತದೆ, ಆದರೆ ಒಳಭಾಗ ಅಷ್ಟು ಬೆಂದಿರುವುದಿಲ್ಲ. ಆದ ಕಾರಣ ಎಲ್ಲ ಭಾಗವೂ ಒಂದೇ ರೀತಿ ಬೇಯಲಿಕ್ಕೆ ಬೇಕಾಗಿ ಫ್ಲೇಮ್ ಚಿಕ್ಕದು ಮಾಡಿಕೊಂಡು ಬೇಯಿಸಿ ತೆಗೆಯುವ, ಫ್ರೈ ಮಾಡಿ ತೆಗೆಯುವ. ಈಗಲೇ ಹಾಕಿ ಆಗುವಾಗಲೇ ಅದರ ಬಣ್ಣ ಬದಲಾಗ್ತಾ ಬರ್ತದೆ. ಕಾಣಲಿಕ್ಕೂ ತುಂಬ ಆಕರ್ಷಕವಾಗಿರ್ತದೆ. ಅದೇ ರೀತಿ ಟೇಸ್ಟ್ ವೈಸ್ ಕೂಡ ತುಂಬ ಸೂಪರಾಗಿರ್ತದೆ. ಎಲ್ಲರೂ ಇದನ್ನು ಟ್ರೈ ಮಾಡಿ ನೋಡಲೇಬೇಕು. ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಅದೇ ರೀತಿ ನಿಮ್ಮವರಿಗೆಲ್ಲ ಶೇರ್ ಮಾಡಿಕೊಡಿ.
ನೋಡಿ, ಈಗ ಸ್ವಲ್ಪ ಬಣ್ಣ ಬದಲಾಗಿದೆ. ಆದರೆ ಎರಡು ಬದಿ ಕೂಡ ಒಂದೇ ರೀತಿ ಫ್ರೈ ಆದ ಮೇಲೆ ನಮಗೆ ಇದನ್ನು ಎಣ್ಣೆಯಿಂದ ತೆಗೆದು ಬೇರೆ ಪಾತ್ರೆಗೆ ಹಾಕಿಡುವ. ಹೀಗೆ ನಾವು ಮಾಡಿಟ್ಟುಕೊಂಡ್ರೆ ಒಂದೇ ದಿನ ಅಲ್ಲ, ನಮಗೆ ಎರಡು ಮೂರು ದಿನಗಳವರೆಗೆ ಹಾಳಾಗದೆ ಇಟ್ಟುಕೊಂಡು ತಿನ್ನಲಿಕ್ಕೂ ಸಾಧ್ಯ. ನೋಡಿ, ಈಗ ಇದು ಪರ್ಫೆಕ್ಟಾಗಿ ಬಂದಿದೆ. ಚಾಯದ ಜೊತೆಗೆ ನಮಗೆ ಇದು ಮುಗಿಯುವುದೇ ಗೊತ್ತಾಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿದೆ. ಎಲ್ಲರೂ ಟ್ರೈ ಮಾಡಿ. Thank you for watching.